Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇವು ರಾಜಾಪುರ ನಮ್ಮ ಗ್ರಾಮ.
ತಮ್ಮ ಹೆಸರು?
ಮೊಳಾಪುರ ಮೊಳ ಮೊಳಾಪುರ ತೊಂಬತ್ಮೂರು ತೊಂಬತ್ತೈದರಲ್ಲಿ ನಾವು ಉಳುಮೆ ಮಾಡ್ತಾಯಿದ್ವಿ. ನಮ್ಮ ತಾತ ಮುತ್ತಾತ ಕಾಲಲ್ಲಿದ್ದ ಅರಣ್ಯ ಭೂಮಿ ಮಾಡ್ತಾಯಿದ್ವಿ. ನಮ್ದಾಗ ಏನು ಇದಿಲ್ಲ ಸರ್. ಅವ್ರು ಬಂದು ದೌರ್ಜನ್ಯ ಮಾಡ್ತಾರೆ. ಉಳುಮೆ ಮಾಡೋಕೆ ಅವರೇ ಕೊಟ್ಟ ಅವಕಾಶ. ಆಮೇಲೆ ಬಂದು ದೌರ್ಜನ್ಯ ಮಾಡ್ತಾರೆ. ಮೆಕ್ಕೆಜೋಳ ಹಾಕಿವಿ ಸರ್. ಅವ್ರ ಪೈಪು ಅವರೆಲ್ಲ ಇದು ಮೋಟ್ರು ಎಲ್ಲ ಕಿತ್ತಾರ ಸರ್. ಕಿತ್ತು ನಮಗೆಲ್ಲ ಅನ್ಯಾಯ ಮಾಡ್ಯಾರ ಸರ್.
ನೋಟಿಸ್ ಕೊಟ್ಟಿಲ್ಲ.
ನೋಟಿಸ್ ಕೊಟ್ಟಿಲ್ಲ, ಏನು ನಮ್ಗೆ ಏನೂ ಇದು ಮಾಡಿಲ್ಲ. ನಮ್ಮಪ್ಪ ಹೊಲ್ದಾಗ ಇದು ಹೋಗಾರೆ ಪೈರು ಇನ್ನು ಮೆಕ್ಕೆಜೋಳ. ನಮ್ಮಪ್ಪ ಬಂದು ಐ ಮೂವರು ಬಂದು ಫಾರೆಸ್ಟ್ ಆಫೀಸರು ಎಲ್ಲ ದೌರ್ಜನ್ಯ ಮಾಡ್ಯಾರ ಸರ್. ದೌರ್ಜನ್ಯ ಮಾಡ್ಯಾರ.
ಒಕ್ಲೆಬ್ಸ್.
ಒಕ್ಕಲೆ ಸರ್ ಸರ್ ಯಾರನ್ನ ಕೇಳಿ ನೀವು ಇದು ಮಾಡಿರಿ ಅಂತೇಳಿ ಒಕ್ಕಲೆ. ನಾವು ರೈತರ ಸಂಘ ಅವ್ರ ಕಡೆಲಿದ್ದ ನಮಗೆ ನಮ್ಗೆ ನ್ಯಾಯ ಬೇಕು ಸರ್.
ಹೇಳ್ರಿ.
ಪರಿಶಿಷ್ಟ
ಜಿಲ್ಲಾ ಪರಿಶಿಷ್ಟ ವರ್ಗಗಳು
ಜಿ- ಜಿಲ್ಲಾ ಪರಿಶಿಷ್ಟ ವರ್ಗಗಳಲ್ಲಿ ವರ್ಗದಲ್ಲಿ ಕಚೇರಿಯಲ್ಲಿ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತೇಳಿ ನಾವು ಇಲ್ಲಿ ಕುಂತು ಹೋರಾಟ ಮಾಡ್ತಾಯಿದ್ದೀವಿ ಸರ್.
ಕಲ್ಯಾಣಾಧಿಕಾರಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಪರಮೇಶಪ್ಪ ಸರ್.
Ballari ಜಿಲ್ಲೆ sandur ತಾಲೂಕಿನ ರಾಜಾಪುರ ಗ್ರಾಮದ ರೈತರು ಏನು ಸತ ತಲತಲಾಂತರಗಳಿಂದ ಸಾಗುವಳಿ ಮಾಡ್ತಾ ಬಂದಿರತಕ್ಕಂಥ ಅರಣ್ಯ ಭೂಮಿಯನ್ನ ಇವತ್ತು ಅರಣ್ಯ ಇಲಾಖೆ ಅಧಿಕಾರಿಗಳು ಒಕ್ಕಲೆಬ್ಬಿಸಿರ್ತಕ್ಕಂಥ ವಿಚಾರವನ್ನ ರೈತ ಸಂಘ ತೀವ್ರವಾಗಿ ಖಂಡಿಸ್ತದೆ. ಈಗ ಎಸ್ ಟಿ ನಿಗಮ ಟ್ರೈಬಲ್ಸ್ ವ್ಯಾಪ್ತಿ ಬರ್ತಕ್ಕಂಥ ಈ ನಿಗಮಕ್ಕೆ ಮುಂದೆ ನಾವು ಧರಣಿ ಮಾಡ್ತಾ ಇದೀವಿ. ಹಗಲು ರಾತ್ರಿ ಧರಣಿ ಕುಂತಿರೋ ಉದ್ದೇಶ ಏನು ಅಂತಂದ್ರೆ, ಯಾವುದೇ ಕಾರಣಕ್ಕೆ ಈ ಟ್ರೈಬಲ್ಸ್ ಅನ್ನ ಒಕ್ಕಲೆಬ್ಬಿಸಬಾರ್ದು ಅಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ಇದ್ರೂ ಕೂಡ ಇವತ್ತು ಅರಣ್ಯ ಭೂಮಿಯಲ್ಲಿ ಸಾಗುವಳಿ ಮಾಡ್ತಕ್ಕಂಥ ಪರಿಶಿಷ್ಟ ವರ್ಗದ ಜನಗಳನ್ನ ಒಕ್ಕಲೆಬ್ಬಿಸೋದಲ್ಲದೆ ಅವರ ಮೇಲೆ ದೌರ್ಜನ್ಯ ಮಾಡಿರ್ತಕ್ಕಂಥ, ಒಕ್ಕಲೆಬ್ಬಿಸಿ ಆ ಬೆಳೆ ನಾಶ ಮಾಡಿರ್ತಕ್ಕಂಥ ಅರಣ್ಯ ಅಧಿಕಾರಿಗಳನ್ನ ಕ್ರಮ ತಗೊಳ್ಬೇಕು. ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಅರಣ್ಯ ಇಲಾಖೆ, ಪರಿಶಿಷ್ಟ ವರ್ಗದ ಇಲಾಖೆ, ಎಲ್ಲ ಇಲಾಖೆಯವರ ನೇತೃತ್ವದಲ್ಲಿ ನಾಳೆ ಸಭೆ ಕರೆದೇ ಇದ್ರೆ ನಾವು sandur ಮತ್ತು ballari ಜಿಲ್ಲೆಯಲ್ಲಿ ಬಂದ್ಗೆ ಕುರಿ ಕರೆ ಕೊಡುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ದಯವಿಟ್ಟು ಇಲ್ಲಿಯ ಶಾಸಕರು, ಸಂಡೂರಿನ ಎಂ ಪಿಗಳು ಈ ಈ ವಿಚಾರವನ್ನು ಸರ್ಕಾರ ಗಂಭೀರವಾಗಿ ತಗೊಂಡು ಈ ಜನಗಳಿಗೆ ಇವತ್ತಿನ ಅರಣ್ಯ ಇಲಾಖೆಯವರ ಏನು ದೌರ್ಜನ್ಯ ಮಾಡಿದ್ದಾರೆ, ಒಕ್ಕಲೆಬ್ಬಿಸೋದಕ್ಕೇನು ಪ್ರಯತ್ನ ಮಾಡಿಸಿದ್ದಾರೆ, ಬೆಳೆ ನಾಶವನ್ನು ಮಾಡಿದ್ದಾರೆ, ಇದೆಲ್ಲವನ್ನು ಕೂಡ ಪರಿಹಾರ ಸಮೇತ ಕೊಡೋ ತನಕ ಈ ಕಚೇರಿಯಿಂದ ಕದಲೋದಿಲ್ಲ ಅಂತೇಳಿ ರೈತ ಸಂಘ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾರೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.